ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ವೃಶ್ಚಿಕ ರಾಶಿಯವರೇ, ಇದು ಸಾಮಾನ್ಯ ತಿಂಗಳಲ್ಲ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಮಹತ್ತರವಾದ ತಿಂಗಳು. ಈ ತಿಂಗಳು ಗ್ರಹಗಳು ನಿಮ್ಮ ಜೀವನದಲ್ಲಿ ಕೆಲವೊಂದು ಊಹಿಸಲಾರದ ತಿರುವುಗಳನ್ನು ತರಲಿವೆ. ಈ ತಿಂಗಳು ಹನ್ನೆರಡರಂದು ಶುಕ್ರ, ಹದಿನಾಲ್ಕರಂದು ರವಿ, ಹದಿನೈದರಂದು ಕುಜ, ಹದಿನೇಳರಂದು ಬುಧ. ಈ ನಾಲ್ಕು ಪ್ರಮುಖ ಗ್ರಹಗಳು ಒಂದೇ ಸಮಯದಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಆಗುತ್ತದೆ. ಇದು ಸಾಮಾನ್ಯ ಗ್ರಹ ಚಲನೆ ಅಲ್ಲ, ಎಲ್ಲ ರಾಶಿಗಳ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಗ್ರಹ ಚಲನೆ. ಈ ಗ್ರಹಗಳ ಚಲನೆಯಿಂದ ಕೇವಲ ಒಂದು ರಾಶಿಗೆ ಪರಿಣಾಮ ಬೀರುವುದಿಲ್ಲ, ಎಲ್ಲ ದ್ವಾದಶ ರಾಶಿಗಳ ಮೇಲೂ ಪರಿಣಾಮ ಬೀರುತ್ತದೆ. ಇದರಿಂದ ಯಾವ ರಾಶಿಗೆ ಯಾವೆಲ್ಲ ಪರಿಣಾಮ ಬೀರುತ್ತದೆ ಎನ್ನುವುದು ಬಹಳ ಮುಖ್ಯ. ವೃಶ್ಚಿಕ ರಾಶಿಯವರೇ, ಈ ಗ್ರಹಗಳ ಸಂಯೋಗದಿಂದ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬೆಳಕು ಮೂಡಲಿದೆ, ಯಾವೆಲ್ಲ ತೊಂದರೆ ಉಂಟಾಗಲಿದೆ, ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲಿ ಯಾವೆಲ್ಲ ತೊಂದರೆಗಳು ಬರಲಿದೆ, ಬರುವ ತೊಂದರೆಗಳಿಗೆ ಯಾವ ಪರಿಹಾರಗಳನ್ನು ಮಾಡಬೇಕು, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ವೃಶ್ಚಿಕ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ನಿಮಗೆ ಎದುರಾಗುವ ಎಲ್ಲ ಸಂಕಷ್ಟಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ವೃಶ್ಚಿಕ ರಾಶಿಯವರೇ, ನೀವು ಮಾತಾಡದಿದ್ದರೂ ನಿಮ್ಮ ಮನಸ್ಸು ಮಾತ್ರ ಹಗಲು ರಾತ್ರಿ ಯೋಚನೆ ಮಾಡುತ್ತಾ ಇರುತ್ತದೆ. ಇದಕ್ಕೆ ಕಾರಣ ನೀವು ಅಲ್ಲ, ಆಕಾಶದಲ್ಲಿ ನಡೆಯುತ್ತಿರುವ ಒಂದು ದೊಡ್ಡ ಗ್ರಹ ಸಂಚಾರ. ಒಂದಲ್ಲ ಎರಡಲ್ಲ, ನಾಲ್ಕು ಗ್ರಹಗಳು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಇದು ಸಾಮಾನ್ಯ ಬದಲಾವಣೆ ಅಲ್ಲ ವೃಶ್ಚಿಕ ರಾಶಿಯವರೇ, ಇದು ನಿಮ್ಮ ಹಣ, ಮಾತು, ಕುಟುಂಬ, ಆತ್ಮವಿಶ್ವಾಸ ಇವೆಲ್ಲವನ್ನು ಸ್ಪರ್ಶಿಸುವ ಸಂಚಾರ. ವೃಶ್ಚಿಕ ರಾಶಿಯವರ ಜೀವನ ಯಾವತ್ತೂ ಸುಲಭವಾಗಿರಲಿಲ್ಲ. ನೀವು ಹೊರಗೆ ಗಟ್ಟಿಯಾಗಿ ಕಾಣಿಸಿದರೂ ಒಳಗೆ ತುಂಬಾ ಸೂಕ್ಷ್ಮ ಮನಸ್ಸಿನವರು. ಈ ಜನವರಿಯಲ್ಲಿ ಗ್ರಹಗಳು ನಿಮಗೆ ಒಂದು ಪ್ರಶ್ನೆ ಕೇಳುತ್ತಿವೆ. ನೀನು ನಿನ್ನ ಮಾತಿಗೆ ಬೆಲೆ ಕೊಡುತ್ತಾ ಇದ್ದೀಯಾ? ನೀನು ನಿನ್ನ ಶಕ್ತಿಯನ್ನು ಸರಿಯಾದ ಕಡೆ ಬಳಸುತ್ತಾ ಇದ್ದೀಯಾ? ನಿನ್ನ ಭವಿಷ್ಯಕ್ಕಾಗಿ ನೀನು ಎಚ್ಚರವಾಗಿದ್ದೀಯಾ ಎಂದು. ಈ ಎಲ್ಲ ಪ್ರಶ್ನೆಗಳನ್ನು ನೀವು ನಿಮ್ಮಲ್ಲಿ ಕೇಳಿಕೊಳ್ಳಬೇಕು. ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ನಾಲ್ಕು ಗ್ರಹಗಳು ಒಂದೇ ಸಮಯದಲ್ಲಿ ಹೋಗುವುದರಿಂದ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಮಾತು ಮತ್ತು ಹಣಕ್ಕೆ ಸಂಬಂಧಿಸಿದ ಘಟನೆಗಳು ಹೆಚ್ಚಾಗಿ ನಡೆಯುತ್ತವೆ. ಕೆಲವರಿಗೆ ಅಚಾನಕ್ ಲಾಭ, ಕೆಲವರಿಗೆ ಅಚಾನಕ್ ಪಾಠ. ಇದು ಶಿಕ್ಷೆ ಅಲ್ಲ, ಗ್ರಹಗಳು ನಿಮಗೆ ನೀಡುವ ಎಚ್ಚರಿಕೆ. ವೃಶ್ಚಿಕ ರಾಶಿಯವರೇ, ನೀವು ಯಾರಿಗೂ ಹೇಳದ ನೋವು ನಿಮ್ಮೊಳಗೆ ಇದೆ. ನಾನು ಎಲ್ಲರಿಗೋಸ್ಕರ ಮಾಡಿದೆ, ನನಗೆ ಏಕೆ ಹೀಗೆ ಆಗುತ್ತಿದೆ ಅಂತ ನಿಮ್ಮ ಒಳಗೊಳಗೆ ಕೇಳಿಕೊಂಡಿದ್ದರೆ ಈ ವಿಡಿಯೋ ನಿಮಗಾಗಿ. ಈ ಜನವರಿ ತಿಂಗಳಲ್ಲಿ ಗ್ರಹಗಳು ನಿಮ್ಮನ್ನು ಕೆಳಕ್ಕೆ ತಳ್ಳುವುದಿಲ್ಲ, ನಿಮ್ಮನ್ನು ಎಚ್ಚರಗೊಳಿಸಿ ಮೇಲಕ್ಕೆ ಎತ್ತಲು ಪ್ರಯತ್ನಿಸುತ್ತಿವೆ. ಆದರೆ ಅದಕ್ಕೆ ನೀವು ನಿಮ್ಮ ಭವಿಷ್ಯವನ್ನು ಕೊನೆಯವರೆಗೂ ಕೇಳಬೇಕು. ಈ ತಿಂಗಳು ವೃಶ್ಚಿಕ ರಾಶಿಯವರೇ, ನೀವು ಮಾಡಬಾರದ ಒಂದು ತಪ್ಪು ಏನು, ಮಾಡಲೇಬೇಕಾದ ಒಂದು ಪರಿಹಾರ ಯಾವುದು ಮತ್ತು ನಾಲ್ಕು ಗ್ರಹಗಳ ಸಂಚಾರ ನಿಮ್ಮ ಜೀವನವನ್ನು ಯಾವ ದಿಕ್ಕಿಗೆ ಕರೆದೊಯ್ಯುತ್ತದೆ, ಇವೆಲ್ಲವನ್ನು ತಿಳಿದುಕೊಳ್ಳೋಣ. ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ. ವೃಶ್ಚಿಕ ರಾಶಿಯವರೇ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಎಲ್ಲರಿಗೂ ಸುಲಭವಲ್ಲ. ನಿಮ್ಮ ಹೊರಗೆ ಕಾಣಿಸುವುದೇ ಒಂದು, ನಿಮ್ಮ ಒಳಗಿರುವುದೇ ಒಂದು. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ. ನೀವು ಮಾತಿನಲ್ಲಿ ಕಡಿಮೆ, ಭಾವನೆಗಳಲ್ಲಿ ಹೆಚ್ಚು. ನೀವು ಎಲ್ಲರ ಮುಂದೆ ತಮ್ಮ ನೋವನ್ನು ತೋರಿಸಿಕೊಳ್ಳುವುದಿಲ್ಲ, ಒಳಗೊಳಗೆ ಸಹಿಸಿಕೊಳ್ಳುತ್ತಾ ಇರ್ತೀರ. ಆದರೆ ಒಮ್ಮೆ ನೋವಾದರೆ ಅದು ತುಂಬ ಆಳಕ್ಕೆ ತಾಕುತ್ತದೆ. ಅತಿಯಾದ ಆತ್ಮಗೌರವ ಇರುವವರು ನೀವು. ಹಣಕ್ಕಿಂತ ತಮ್ಮ ಗೌರವ ಮತ್ತು ತಮ್ಮ ಮೌಲ್ಯಗಳಿಗೆ ಹಾಗೂ ತಮ್ಮ ನಿಲುವುಗಳಿಗೆ ಬಹಳ ಪ್ರಾಮುಖ್ಯತೆ ಕೊಡುವವರು. ಯಾರಾದರೂ ನಿಮ್ಮ ನಂಬಿಕೆಗೆ ದ್ರೋಹ ಮಾಡಿದರೆ ಮತ್ತೆ ನೀವು ಅವರನ್ನು ಎಂದಿಗೂ ನಂಬುವುದಿಲ್ಲ. ಅದೇ ವ್ಯಕ್ತಿಯ ಮೇಲೆ ಹಿಂದಿನಂತೆ ನಂಬಿಕೆ ಇಡುವುದೂ ಇಲ್ಲ. ನೀವು ಎಲ್ಲರಿಗೂ ಸಹಾಯ ಮಾಡುತ್ತೀರಾ, ಆದರೆ ನಿಮಗೆ ಸಹಾಯ ಬೇಕಾದಾಗ ಮೌನವಾಗಿ ಬಿಡುತ್ತೀರಾ. ನಾನು ಎಲ್ಲರಿಗೋಸ್ಕರ ಇದ್ದೆ, ನನಗೋಸ್ಕರ ಯಾರೂ ಇಲ್ಲ ಅನ್ನೋ ಭಾವನೆ ವೃಶ್ಚಿಕ ರಾಶಿಯವರ ಮನಸ್ಸಿನಲ್ಲಿ ಬಹಳ ಬಾರಿ ಇರುತ್ತದೆ. ಒಮ್ಮೆ ಗುರಿ ಇಟ್ಟರೆ ಎಷ್ಟೇ ಕಷ್ಟ ಬಂದರೂ ಅದನ್ನು ಬಿಡುವವರಲ್ಲ ನೀವು. ಬಿದ್ದರೂ ನೋವಾದರೂ ಮತ್ತೆ ಏಳುತ್ತೀರಾ. ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ಜಾಸ್ತಿ. ಒಂದು ಹಂತ ಮುಗಿದರೆ ಮತ್ತೊಂದು ಹೊಸ ಜೀವನ ಶುರುವಾಗುತ್ತದೆ. ನಿಮ್ಮ ಈ ಗುಣಗಳು ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಿಮ್ಮ ಜೀವನಕ್ಕೆ ಹೊಸ ಬೆಳಕನ್ನು ತರಲಿದೆ. ವೃಶ್ಚಿಕ ರಾಶಿಯವರೇ, ಜನವರಿ ತಿಂಗಳಲ್ಲಿ ನಿಮ್ಮ ರಾಶಾಧಿಪತಿಯಾದ ಮಂಗಳ ಗ್ರಹ ನಿಮ್ಮ ಆತ್ಮವಿಶ್ವಾಸ, ನಿರ್ಧಾರ ಶಕ್ತಿ ಮತ್ತು ಮಾತಿನ ಪ್ರಭಾವವನ್ನು ಹೆಚ್ಚಿಸುತ್ತಾನೆ. ಈ ತಿಂಗಳಲ್ಲಿ ನೀವು ಮಾತನಾಡಿದ ಮಾತಿಗೆ ಬೆಲೆ ಬರುತ್ತದೆ. ನೀವು ಹೇಳಿದ ಸಲಹೆಗೆ ಮೌಲ್ಯ ಸಿಗುತ್ತದೆ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಇತರರು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ನೀವು ಹಿಂದೆ ಎಷ್ಟು ಮಾತನಾಡಿದರೂ ಯಾರು ಕೇಳದೇ ಇದ್ದರೂ ಈ ತಿಂಗಳು ಅದೇ ಜನ ನಿಮ್ಮ ಮಾತಿಗೆ ಕಿವಿ ಕೊಡುತ್ತಾರೆ. ಉದ್ಯೋಗದಲ್ಲಿರುವ ವೃಶ್ಚಿಕ ರಾಶಿಯವರೇ, ಈ ತಿಂಗಳು ನಿಮ್ಮ ಸಾಮರ್ಥ್ಯವನ್ನು ಎಲ್ಲರಿಗೂ ತೋರಿಸುವಂತಹ ತಿಂಗಳು. ನೀವು ಮಾಡುತ್ತಾ ಇರುವ ಕೆಲಸ ಹಠಾತ್ ವೇಗ ಪಡೆದುಕೊಳ್ಳುತ್ತದೆ. ಬಾಕಿ ಉಳಿದಿದ್ದ ಫೈಲ್ಗಳು, ನಿಲ್ಲಿಸಿದ ಪ್ರಾಜೆಕ್ಟ್ಗಳು ಮತ್ತೆ ಚಾಲನೆ ಪಡೆಯುತ್ತವೆ. ಕೆಲವರಿಂದ ನಿಮ್ಮ ಕೆಲಸದ ಮೇಲೆ ಗಮನ, ಟೀಕೆ, ಪರೀಕ್ಷೆಯೂ ನಡೆಯಬಹುದು. ಆದರೆ ಭಯ ಬೇಡ, ನಿಮ್ಮ ಶ್ರಮವೇ ನಿಮಗೆ ಉತ್ತರ ಕೊಡುತ್ತದೆ. ಸರ್ಕಾರಿ ಉದ್ಯೋಗದಲ್ಲಿ ಇರುವವರಿಗೆ ಸ್ಥಿರತೆ, ಜವಾಬ್ದಾರಿ ಹೆಚ್ಚಾಗುವ ಸೂಚನೆ ಇದೆ. ನಿಮ್ಮ ಮೇಲಧಿಕಾರಿಗಳ ಗಮನ ನಿಮ್ಮ ಕಡೆ ಬರುತ್ತದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ಸ್ಥಿರ ಬೆಳವಣಿಗೆ ಕಾಣಿಸುತ್ತದೆ. ವ್ಯಾಪಾರದಲ್ಲಿ ಇರುವವರಿಗೆ ಮಾತು, ಸಂಪರ್ಕ, ಒಪ್ಪಂದ ಇವೆಲ್ಲವೂ ಲಾಭದಾಯಕವಾಗುತ್ತದೆ. ಇನ್ನು ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ಒಪ್ಪಂದ ಮಾಡುವಾಗ ಭಾವನೆಗಿಂತ ಬುದ್ಧಿಗೆ ಜಾಗ ಕೊಡಿ. ಹಣ ಬರ್ತಾ ಇದೆ, ಆದರೆ ಅದೇ ಸಮಯದಲ್ಲಿ ಅನಿರೀಕ್ಷಿತ ಖರ್ಚುಗಳು ಕೂಡ ಬರಬಹುದು. ಹೀಗಾಗಿ ಹಣದ ನಿರ್ವಹಣೆಯಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ.
ಇನ್ನು ಜನವರಿ ತಿಂಗಳಲ್ಲಿ ನಿಮ್ಮ ಹೊರಗಿನ ಜೀವನಕ್ಕಿಂತ ಒಳಗಿನ ಮನಸ್ಸು ಹೆಚ್ಚು ಚಟುವಟಿಕೆಯಲ್ಲಿ ಇರುತ್ತದೆ. ಹಳೆಯ ನೆನಪುಗಳು, ಹಳೆಯ ನೋವುಗಳು, ನಾನು ಇಷ್ಟು ದಿನ ಮಾಡಿದ್ದೆ, ನಾನು ಇಷ್ಟು ದಿನ ಪಟ್ಟ ಕೆಲಸಕ್ಕೆ ನನಗೆ ಏನು ಸಿಕ್ಕಿತು ಅನ್ನುವ ಪ್ರಶ್ನೆಗಳು ಮನಸ್ಸಿನಲ್ಲಿ ಓಡಬಹುದು. ಇದು ನಿಮ್ಮ ದುರ್ಬಲತೆ ಅಲ್ಲ, ಇದು ನಿಮ್ಮ ಆತ್ಮ ಪರಿಶೀಲನೆ. ಈ ಸಮಯದಲ್ಲಿ ನೀವು ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡರೆ ಮುಂದಿನ ತಿಂಗಳುಗಳಲ್ಲಿ ನೀವು ಬಹಳ ಬಲವಾಗಿರುತ್ತೀರಿ. ಇನ್ನು ಕುಟುಂಬ ಜೀವನದಲ್ಲಿ ಸಣ್ಣ ಸಣ್ಣ ಅಸಮಾಧಾನಗಳು ಬರಬಹುದು. ಇವು ದೊಡ್ಡ ಸಮಸ್ಯೆಗಳಲ್ಲ. ಆದರೆ ಕೋಪಕ್ಕೆ ಅವಕಾಶ ಕೊಟ್ಟರೆ ಸಣ್ಣ ವಿಚಾರಗಳು ದೊಡ್ಡದಾಗಬಹುದು. ವೈವಾಹಿಕ ಜೀವನದಲ್ಲಿ ಸಂವಹನ ಬಹಳ ಮುಖ್ಯ. ಮಾತಾಡದೆ ಉಳಿದ ಭಾವನೆಗಳು ಗೋಡೆಯಂತೆ ನಿಲ್ಲಬಹುದು. ನಿಮ್ಮ ಶಾಂತ ಸ್ವಭಾವವೇ ಈ ತಿಂಗಳಲ್ಲಿ ನಿಮ್ಮ ಕುಟುಂಬದ ರಕ್ಷಕ. ಇನ್ನು ಆರೋಗ್ಯದಲ್ಲಿ ದೇಹಕ್ಕಿಂತ ಮನಸ್ಸಿನ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕಾದಂತಹ ಸಮಯ. ಬಿಪಿ, ತಲೆನೋವು, ನಿದ್ರೆ ಸಮಸ್ಯೆ, ಒತ್ತಡದಂತಹ ಲಕ್ಷಣಗಳು ಕಾಣಿಸಿಕೊಂಡರೆ ಅಲಕ್ಷ್ಯ ಮಾಡಬೇಡಿ. ನಿಮ್ಮ ವೇಗಕ್ಕೆ ಸ್ವಲ್ಪ ಬ್ರೇಕ್ ಕೊಡುವುದು ಈ ತಿಂಗಳು ಅಗತ್ಯ. ವೃಶ್ಚಿಕ ರಾಶಿಯವರೇ, ಈ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಬದುಕಿನಲ್ಲಿ ಗಟ್ಟಿಯಾಗುವಂತಹ ತಿಂಗಳು. ನೀವು ಹೊರಗಡೆ ಜೋರಾಗಿ ಕೂಗೋದಿಲ್ಲ, ಆದರೆ ಒಳಗಡೆ ಬಲವಾಗಿ ನಿಲ್ಲುವುದು ಕಲಿತೀರಾ. ಈ ತಿಂಗಳಲ್ಲಿ ನಿಮ್ಮ ಕೆಲಸಗಳು ನಡೆಯುತ್ತವೆ, ಹಣ ಬರುತ್ತದೆ, ಅವಕಾಶಗಳು ಸಿಗುತ್ತದೆ. ಆದರೆ ನಿಮ್ಮ ನಿಜವಾದ ಗೆಲುವು ನಿಮ್ಮ ಮನಸ್ಸಿನ ಮೇಲೆ ಹಿಡಿತ. ನಿಮ್ಮ ಶಾಂತಿಯೇ ನಿಮ್ಮ ಶಕ್ತಿ, ನಿಮ್ಮ ತಾಳ್ಮೆಯೇ ನಿಮ್ಮ ವಿಜಯ. ಈ ತಿಂಗಳು ನಿಮಗೆ ಎದುರಾಗುವ ಸಂಕಷ್ಟಗಳಿಂದ ಪಾರಾಗಲು ಕೆಲವೊಂದು ಪರಿಹಾರಗಳನ್ನು ಮಾಡಿದರೆ ಕಷ್ಟದ ತೀವ್ರತೆ ಕಡಿಮೆಯಾಗುತ್ತದೆ, ಬರುವ ಸಂಕಷ್ಟದಿಂದ ಪಾರಾಗಬಹುದು. ವೃಶ್ಚಿಕ ರಾಶಿಯವರೇ, ಈ ಜನವರಿ ತಿಂಗಳಲ್ಲಿ ನಿಮ್ಮ ಬದುಕಿನಲ್ಲಿ ಕಷ್ಟ ಅಂತ ಕಾಣಿಸಿಕೊಳ್ಳುವುದು ಹೊರಗಿನ ಪರಿಸ್ಥಿತಿಗಳಿಗಿಂತ ಒಳಗಿನ ಅಶಾಂತಿ. ಗ್ರಹಗಳ ಪ್ರಭಾವದಿಂದ ಕೋಪ, ಅಸಹನೆ, ಅತಿಯಾದ ಚಿಂತನೆ ಇವೆಲ್ಲವೂ ಸ್ವಲ್ಪ ಹೆಚ್ಚಾಗಬಹುದು. ಅದನ್ನೆಲ್ಲ ಸರಿಪಡಿಸುವುದು ಈ ಪರಿಹಾರಗಳ ಉದ್ದೇಶ. ವೃಶ್ಚಿಕ ರಾಶಿಯವರೇ, ನಿಮ್ಮ ರಾಶ್ಯಾಧಿಪತಿ ಮಂಗಳ. ಈ ತಿಂಗಳು ಮಂಗಳ ಬಲವಾಗಿರುವುದರಿಂದ ಧೈರ್ಯ ಹೆಚ್ಚಾಗುತ್ತದೆ. ಅದರ ಜೊತೆಗೆ ಕೋಪವೂ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಪ್ರತಿ ಮಂಗಳವಾರ ಕೆಂಪು ಬಣ್ಣದ ಬಟ್ಟೆ ಅಥವಾ ಕೆಂಪು ಹೂವನ್ನು ಹನುಮಂತನಿಗೆ ಅರ್ಪಿಸಿ. ಓಂ ಅಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಇದರಿಂದ ಕೋಪ ನಿಯಂತ್ರಣವಾಗುತ್ತದೆ. ಮನಸ್ಸಿನಲ್ಲಿ ಸ್ಥಿರತೆ, ಆತುರದ ನಿರ್ಧಾರಗಳಿಂದ ರಕ್ಷಣೆ ಸಿಗುತ್ತದೆ. ಈ ತಿಂಗಳಲ್ಲಿ ಗುರುಬಲ ಸ್ವಲ್ಪ ದುರ್ಬಲವಾಗಿರುವುದರಿಂದ ತಾಳ್ಮೆ ಮತ್ತು ವಿವೇಕ ಬೇಕಾಗುತ್ತದೆ. ಆದ್ದರಿಂದ ಪ್ರತಿ ಗುರುವಾರ ಕಡಲೆ ಬೇಳೆಯನ್ನು ದಾನ ಮಾಡಿ. ಗುರು ಪಾದುಕಾ ಸ್ತೋತ್ರವನ್ನು ಜಪಿಸಿ. ಇದರಿಂದ ಮನಸ್ಸಿಗೆ ಶಾಂತಿ, ಸಮಯಕ್ಕೆ ಸರಿಯಾದ ಬುದ್ಧಿ, ಕುಟುಂಬದಲ್ಲಿ ಸೌಹಾರ್ದತೆ ಬರುತ್ತದೆ. ಕೆಲಸ ಸಂಬಂಧ ಜವಾಬ್ದಾರಿಗಳ ಒತ್ತಡ ಈ ತಿಂಗಳು ಹೆಚ್ಚಾಗಬಹುದು. ಆದ್ದರಿಂದ ಪ್ರತಿ ಶನಿವಾರ ಎಳ್ಳೆಣ್ಣೆ ದಾನ ಮಾಡಿ ಅಥವಾ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ವೃದ್ಧರು, ಕಾರ್ಮಿಕರು ಅಥವಾ ಅಗತ್ಯವಿರುವವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ. ಇದರಿಂದ ಅನಗತ್ಯ ಭಯ, ಒತ್ತಡ, ಕೆಲಸದಲ್ಲಿನ ಅಡೆತಡೆಗಳು ಕಡಿಮೆಯಾಗುತ್ತದೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದ ನೋವುಗಳು ನಿಮ್ಮನ್ನು ದುರ್ಬಲ ಮಾಡಿಲ್ಲ, ಇನ್ನಷ್ಟು ಬಲವಾಗಿಸಿದೆ. ಈ ಜನವರಿ ತಿಂಗಳು ನಿಮ್ಮನ್ನು ಪರೀಕ್ಷಿಸುತ್ತದೆ, ಆದರೆ ಮುರಿಯುವುದಿಲ್ಲ. ನಿಮ್ಮ ಶಾಂತಿಯೇ ನಿಮ್ಮ ಅಸ್ತ್ರ, ನಿಮ್ಮ ತಾಳ್ಮೆಯೇ ನಿಮ್ಮ ವಿಜಯ. ಈ ಪರಿಹಾರಗಳನ್ನು ನಿಷ್ಠೆಯಿಂದ ಮಾಡಿ. ಮನಸ್ಸನ್ನು ಸ್ವಲ್ಪ ಹಗುರವಾಗಿಡಿ. ಗ್ರಹಗಳು ಮಾರ್ಗವನ್ನು ತೋರಿಸುತ್ತವೆ, ಆ ದಾರಿಯಲ್ಲಿ ನಡೆಯಬೇಕಾದದ್ದು ನೀವು. ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಿಮ್ಮ ಜೀವನದಲ್ಲಿ ಶುಭವಾಗಲಿ. ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಸ್ಥಿರತೆ ದೊರಕಲಿ. ನಿಮಗೆ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.